ಇದೆಲ್ಲ ಉಳ್ಳಾಗಡ್ಡಿ ತಿಂದು ತೆಲಿ ಅಂತ ಹೇಳ್ತಿರ್ತಾರೆ. ತುಪ್ಪ ತಿಂದು ತೆಲಿಗೆ ಸುಳ್ಳು ಭಾಳ ಚಂದ ಆಡ್ಲಿಕ್ಕೆ ಬರ್ತದೆ, ಉಳ್ಳಾಗಡ್ಡಿ ತಿಂದು ತೆಲಿಗೆ ಸುಳ್ಳು ಆಡ್ಲಿಕ್ಕೆ ಬರೋಂಗಿಲ್ಲ. ಚಾತುರ್ವರ್ಣ ವ್ಯವಸ್ಥೆಯನ್ನು ಒಪ್ಪುವಂಥ ಯಾವುದೇ ವ್ಯಕ್ತಿ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ನಾನ್ ಬ್ರಾಹ್ಮಣ ಒಬ್ಬರಾದ್ರೂ ಯಾವ್ದಾರ ದೇವಸ್ಥಾನದಾಗ ಪೂಜಾರಿಗಳಿದ್ದೀವ್ಯಾ ನಾವು? ದೇವರನ್ನು ಮಾರ್ಕೆಟಿಂಗ್ ಮಾಡೋದು ಯಾರ್ಲಿಂದರೆ ಕಲಿಬೇಕು ಅಂದ್ರೆ ಬ್ರಾಹ್ಮಣರ್ಲಿಂದ ಕಲಿಬೇಕು ನೀವು.
ಪುಸ್ತಕ ಪರಿಚಯವನ್ನು ಡಾಕ್ಟರ್ ಮೀನಾಕ್ಷಿ ಬಾಳಿ ಅವರು ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ.
ಏನಯ್ಯ ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ, ಕೂಡಲ ಸಂಗಮ ದೇವನ ವಚನ ಇಂತೆಂದುದಾಗಿ ಹೊಲೆಯರ ಬಸುರಲ್ಲಿ ವಿಪ್ರರು ಹುಟ್ಟಿ ಗೋಮಾಂಸ ತಿಂಬುವರೆಂಬುದಕ್ಕೆ ಇದೇ ದೃಷ್ಟ. ಪ್ರಾಯಶಃ ಸಾವರ್ಕರ್ಗೆ ಈ ವಚನ ಬಹಳ ಅನ್ವಯಿಸ್ತದೆ ಅಂತ ಕಾಣಿಸ್ತದೆ. ಸ್ನೇಹಿತರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಾತ್ಯತೀತ ಮನಸ್ಸುಗಳೇ, ವೇದಿಕೆ ಎದುರುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರ ಬಂಧುಗಳೇ, ಬುದ್ಧಿಜೀವಿಗಳೇ, ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಈ ಪುಸ್ತಕದ ಕುರಿತು ಒಂದಿಷ್ಟು ಪರಿಚಯಾತ್ಮಕ ಮಾತುಗಳನ್ನು ಆಡಲು ನಿಮ್ಮೆದುರು ನಾನು ನಿಂತಿದ್ದೇನೆ. ವಿಪ್ರರು ಅಂದಾಗ ಹುಟ್ಟಿನಿಂದ ಬ್ರಾಹ್ಮಣರಾದವರಂತ ಅಷ್ಟೇ ಅಂತ ತಿಳ್ಕೋಬೇಕಾಗಿಲ್ಲ. ಬ್ರಾಹ್ಮಣ್ಯದ ಅಮಲೇರಿಸಿಕೊಂಡಿರ್ತಕ್ಕಂಥ ಎಲ್ಲರೂ ಕೂಡ ವಿಪ್ರರೇ. ಆವತ್ತು ಈ ವಚನ ಬರೆಯುವ ಕಾಲ ಮತ್ತು ಸಂದರ್ಭದಲ್ಲಿ ವಿಪ್ರ ಅನ್ನೋದು ಕೇವಲ ಜಾತಿವಾಚಕವಾಗಿರಬಹುದು. ಇವತ್ತು ವಿಪ್ರ ಅನ್ನುವಂಥದ್ದು ಅದೊಂದು ಮನೋಸ್ಥಿತಿ ವಾಚಕ ಅನ್ನೋದನ್ನು ನಮಗೆ ಗಮನಿಸಲಿಕ್ಕೆ ಸಾಧ್ಯ ಆಗಬೇಕು. ಈ ಪುಸ್ತಕದ ಬಗ್ಗೆ ಮೂಲ ಕೃತಿ ಮತ್ತು ಅನುವಾದ ಎರಡನ್ನೂ ಕುರಿತು ಕೆಲವು ಮಾತುಗಳನ್ನು ಹೇಳೋದಾದರೆ, ಯಾಕೆ ಮುಂದೆ ಭಾಳ ಮುಖ್ಯವಾಗಿರ್ತಕ್ಕಂಥ ಕಾಲಘಟ್ಟ ಪ್ರಜಾಪ್ರಭುತ್ವ ಮತ್ತು ಸೆಕ್ಯುಲರ್ ವಾದವನ್ನು ಕುರಿತಂತೆ ಅನೇಕ ಮಾತುಗಳನ್ನ ಕೇಳಲಿಕ್ಕಿದೆ ನಮ್ಮೆಲ್ಲರಿಗೆ. ಹರಿಪ್ರಸಾದ್ ಅವರಿದ್ದಾರೆ, ಶಂಸುಲ್ ಅವರಿದ್ದಾರೆ, ಪ್ರಕಾಶ್ ಅವರಿದ್ದಾರೆ. ಹೀಗಾಗಿ ಕೆಲವು ಮಾತುಗಳನ್ನು ಮಾತ್ರ ನಾನು ನಿಮ್ಗೆ ಆಡಿಸ್ತೀನಿ. ಒಂದು ಭಾಳ ಮುಖ್ಯವಾಗಿ ಈ ಪುಸ್ತಕದಲ್ಲಿ ಕುಮಾರವ್ಯಾಸನ ಕುರಿತು ಹೇಳಿರುವಂತೆ ಪದವಿಟ್ಟಳುಪದೊಂದಗ್ಗಳಿಕೆ, ಬಳಸಿ ಬರೆಯಲು ಕಂಠಪತ್ರದ ಉಲುಹುಗೆಡದೊಂದಗ್ಗಳಿಕೆ, ಕಾವ್ಯಕ್ಕೆ ಗುರುವೆನಿಸಲು ರಚಿಸಿದ ಕುಮಾರವ್ಯಾಸ ಭಾರತವ ಅನ್ನುವಂಥ ಒಂದು ಮಾತಿದೆ. ಹೀಗಾಗಿ ಈ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ವಾಕ್ಯದ ಹಿಂದೆ ಯಾವುದೇ ಪೂರ್ವಾಗ್ರಹ ಪೀಡಿತ ದೋಷಗಳಿಲ್ಲದೆ, ಎಲ್ಲಕ್ಕಿಂತ ಮುಖ್ಯವಾಗಿ ಆಧಾರಗಳಿಲ್ಲದೆ ಇಲ್ಲಿ ಒಂದು ಶಬ್ದವೂ ಕೂಡ ಉಲ್ಲೇಖಿತ ಆಗಿಲ್ಲ, ಆಧಾರಗಳಿಲ್ಲದೆ. ಹೀಗಾಗಿ ಇದು ಕಪೋಲ ಕಲ್ಪಿತವಾಗಿರ್ತಕ್ಕಂಥ ಫಿಕ್ಷನ್ ಅಂತೂ ಅಲ್ವೇ ಅಲ್ಲ. ಇದು ಸಂಶೋಧನಾತ್ಮಕ ಪ್ರಬಂಧಕ್ಕೆ ಇರಬೇಕಾಗಿರ್ತಕ್ಕಂಥ ಎಲ್ಲ ಅಧಿಕೃತತೆ, ಎಲ್ಲ ಲಕ್ಷಣಗಳು ಈ ಪುಸ್ತಕದಲ್ಲಿವೆ. ಸಾವರ್ಕರ್ ಹೇಳಿರ್ತಕ್ಕಂಥ 7 ಸುಳ್ಳುಗಳು, ಸಾವರ್ಕರ್ ಬದುಕಿದ್ದಾಗ ಎಷ್ಟು ಸುಳ್ಳುಗಳನ್ನು ಆತ ಹೇಳ್ದ ಅನ್ನೋದಕ್ಕಿಂತಲೂ ಇವತ್ತು ವರ್ತಮಾನದ ಸಂದರ್ಭದಲ್ಲಿ ಸಾವರ್ಕರ್ನ ಕುರಿತು ಎಷ್ಟು ಸುಳ್ಳುಗಳನ್ನು ಬಿತ್ತಲಾಗ್ತಾ ಇದೆ, ಯಾಕೆ ಬಿತ್ತಲಾಗ್ತಾ ಇದೆ, ಬಿತ್ತುವುದರ ಮೂಲಕ ಏನನ್ನು ಸಾಧಿಸಬೇಕಂತ ಅವ್ರು ಬಯಸ್ತಾ ಇದ್ದಾರೆ ಅನ್ನೋದನ್ನು ಪರ್ದಾಫಾಶ್ ಅಂತ ಹೇಳ್ತೇವಲ್ಲ, ಪೂರ್ತಿ ಅನಾವರಣಗೊಳಿಸಿರ್ತಕ್ಕಂಥ ಸಮಕಾಲೀನ ಸಂದರ್ಭದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಪುಸ್ತಕ ಇದು. ನಮ್ಮ ನಿಮ್ಮಂಥ ಹೋರಾಟಗಾರರಿಗಂತೂ ಇದು ಒಂದು ಕೈಪಿಡಿ. ಹಾಗೆ ಅವರಿಗೆ ಹಿಂದುತ್ವ ಅನ್ನೋದು RSSನವ್ರಿಗೆ ಕೈಪಿಡಿಯೋ, ನಮಗೆ ಇಂಥ ಪುಸ್ತಕಗಳು ಕೈಪಿಡಿ ಆಗಲಿಕ್ಕೆ ಸಾಧ್ಯ ಆಗಬೇಕು. ಇಲ್ಲಿರ್ತಕ್ಕಂಥ ಅಧಿಕೃತತೆಗಾಗಿ, ಇಲ್ಲಿರ್ತಕ್ಕಂಥ ಆಧಾರಗಳಿಗಾಗಿ ಎಷ್ಟೆಲ್ಲ ಸೋರ್ಸನ್ನು ಬಳಸ್ಕೊಂಡಿದ್ದಾರೆ ಲೇಖಕರು ಶಂಸುಲ್ ಇಸ್ಲಾಂ ಅವರು. ಆ ಎಲ್ಲ ಸೋರ್ಸ್ಗಳು ಪ್ರಾಯಶಃ ಇವಕ್ಕೆ ಸೋರ್ಸ್ಗಳಂತ ಇರಲಿಲ್ಲ ಅಂದ್ರೆ ಇಷ್ಟೊತ್ತಿಗಾಗಲೇ RSSನವರು ಇದನ್ನು ಸುಟ್ಟು ಬಿಡೋರು, ಎಲ್ಲಿ ಬೇಕಲ್ಲಿ ಸುಡುವಂಥ ಒಂದು ಅಭಿಯಾನ ಮಾಡೋರು. ಆದರೆ ಸುಡಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಒಂದು ಅಧಿಕೃತತೆಯನ್ನು ಈ ಪುಸ್ತಕ ಪಡ್ಕೊಂಡಿದೆ. ಪ್ರತಿಯೊಂದಕ್ಕೂ ಕೂಡ ಒಂದು ಆಧಾರ ಇದೆ. ಆ ಆಧಾರಗಳ ನಿಮಗೆ ಪ್ರತಿಯೊಂದು ಲೇಖನದ ನಂತರ ಆ ಆಧಾರಕ್ಕೆ ಸಂಬಂಧಪಟ್ಟ ಎಲ್ಲ ಸೋರ್ಸ್ಗಳನ್ನು ಕೂಡ ಇಲ್ಲಿ ಒದಗಿಸಲಾಗಿದೆ. 7 ಸುಳ್ಳುಗಳಲ್ಲಿ ಮೊದಲನೇ ದೊಡ್ಡ ಸುಳ್ಳು ಏನಂದ್ರೆ, ಸಾವರ್ಕರ್ ಒಬ್ಬ ದೇಶಭಕ್ತನಾಗಿದ್ದ, ದೇಶಕ್ಕಾಗಿ ತನ್ನ ಪ್ರಾಣವನ್ನು ಮುಡುಪಿಟ್ಟು ಇಡೀ ಬದುಕಿನ ತುಂಬ ತನ್ನ ದೇಶಕ್ಕಾಗಿ ಹೋರಾಟ ಮಾಡ್ದ ಅನ್ನುವಂಥದ್ದು ಒಂದನೇ ಸುಳ್ಳ. ಎರಡನೇ ಸುಳ್ಳ, ಸಾವರ್ಕರ್ ತನ್ನ ಜೀವನದ ಬಹುಭಾಗವನ್ನು ಜೈಲಿನಲ್ಲಿ ಕಳೆದಿದ್ದ ಅನ್ನೋದು. ತನ್ನ ಜೀವನದ ಪ್ರಮುಖವಾಗಿರ್ತಕ್ಕಂಥ ಭಾಗವನ್ನು 50 ವರ್ಷ ಶಿಕ್ಷೆ ಆಗಿದ್ದು ಖರೆ, ಆತ ಅನುಭವಿಸಿದ್ದು ಕೇವಲ 10 ವರ್ಷ, ಅದಕ್ಕಿಂತ ಹೆಚ್ಚು ಜೈಲಿನಾಗ ಉಳಿಲಿಲ್ಲ. ಇನ್ನು ಮೂರನೇ ಸುಳ್ಳು, ಆತ ಬ್ರಿಟಿಷರಿಗೆ ಬರೆದಿರ್ತಕ್ಕಂಥ ಪತ್ರಗಳು ತಾನು ಹೊರಗಡೆ ಇದ್ದು ಹೋರಾಟ ಮಾಡಲಿಕ್ಕೆ ಅವಕಾಶ ಸಿಗಬೇಕು ಅನ್ನುವ ಕಾರಣಕ್ಕಾಗಿ ಮಾಡಿಕೊಂಡಿರ್ತಕ್ಕಂಥ ಒಂದು ರಾಜತಾಂತ್ರಿಕ ನೈಪುಣ್ಯ, ಇದು ಒಂದು ಸ್ಟ್ರಾಟಜಿ ಅನ್ನುವ ರೂಪದಲ್ಲಿ ಇವತ್ತೇನು ಸಂಘ ಪರಿವಾರಿಗಳು ಬಿತ್ತಾ ಇದ್ದಾರೆ, ಅದು ಪೂರಾ ಪೂರಾ ಖೋಕ್ಲಾ ಮತ್ತು ಪೂರಾ ಪೂರಾ ಸುಳ್ಳು ಅನ್ನೋದನ್ನು ಸಾವರ್ಕರ್ನ ಪತ್ರಗಳನ್ನು ವಿಶ್ಲೇಷಿಸುವ ಮೂಲಕ ಸಾವರ್ಕರ್ ಬಗ್ಗೆ ಬರೆದಿರ್ತಕ್ಕಂಥ RSS ಪ್ರಣೀತವಾದಂಥ ಜನರೇ ಬರೆದಿರುವಂಥ ಅನೇಕ ಲೇಖನಗಳ ಮೂಲಕ ಅದು ಎಷ್ಟು ಸುಳ್ಳಿತ್ತು. ಎಷ್ಟೇ ಆಗಲಿ ಪಾಪ ಆತ ಚಿತ್ಪಾವನ ಬ್ರಾಹ್ಮಣ, ನಾನು ಯಾವುದೇ ಒಂದು ಜಾತಿಗೆ ಬೈತೀನಿ ಅಂತ ತಿಳ್ಕೊಬಾರ್ದು ಬಂಧುಗಳು. ಯಾವತ್ತು ಅವತ್ತು ಏನಯ್ಯ ವಿಪ್ರ ನುಡಿದಂತೆ ನಡೆಯರು ಅಂದರೆ ವಿಪ್ರಿಗೆ ಬೈದಿರಿ ಅಂತಕೊಂಡು ನನ್ನ ಮ್ಯಾಗ ನೀವು ಕೇಸ್ ಹಾಕಪ್ಲೇ ಇಲ್ಲ, ಹಾಕಿದ್ರೆ ಬಸವಣ್ಣನ ಮ್ಯಾಗ ಹಾಕಬೇಕು. ಅದನ್ನು ಹೇಳಿರ್ತಕ್ಕಂಥವು ಬಸವಣ್ಣ. ಹೌದಲ್ಲ, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಹೌದಲ್ಲ, ಎಂದೂ ಆಡಿದಂಗೆ ನುಡ್ದಿಲ್ಲ, ನುಡ್ದಂಗೆ ಆಡಿಲ್ಲ ಅವರು, ಹೌದಲ್ಲ, ಅವ್ರು ಜಾಯಮಾನನೇ ಅಲ್ಲ ಅದು. ಹಿಂಗಾಗಿ ಅವ್ರು ಮತ್ತೆ ಮತ್ತೆ ನಮ್ಗೆ ಏನಂತಿರ್ತಾರೆ, ನಿಮ್ದೆಲ್ಲ ಉಳ್ಳಾಗಡ್ಡಿ ತಿಂದು ತೆಲಿ ಅಂತ ಹೇಳ್ತಿರ್ತಾರೆ. ತುಪ್ಪ ತಿಂದು ತೆಲಿಗೆ ಸುಳ್ಳು ಭಾಳ ಚಂದ ಆಡ್ಲಿಕ್ಕೆ ಬರ್ತದೆ, ಉಳ್ಳಾಗಡ್ಡಿ ತಿಂದು ತೆಲಿಗೆ ಸುಳ್ಳು ಆಡ್ಲಿಕ್ಕೆ ಬರೋಂಗಿಲ್ಲ. ಅಫ್ಕೋರ್ಸ್ ಯಾರೂ ಇದನ್ನು ಭಾಳ ತಾತ್ವಿಕವಾಗಿ ತಗೋಬಾರ್ದು, ಸುಮ್ಮನೆ ಹಗುರವಾಗಿ ಹೇಳಿತು. ಸೊ ಮೂರನೇ ಸುಳ್ಳು ಏನು ಅಂದ್ರೆ, ಆತ ಜೈಲಿನಲ್ಲಿ ಇದ್ದಿದ್ದು.
ಒಂದು ವರ್ಷ ಒಂದು 6 ತಿಂಗಳು ಅನ್ನೋದ್ರೊಳಗಾಗಿ ಜೈಲಿನ ಊಟ ಉಣೋದ್ರೊಳಗೆ ಇಷ್ಟು ಹಣ್ಣಾಗಿ ಹೋದ ಸಾವರ್ಕರ, ನಿಮ್ಮ ಕಾಲು ಬೀಳ್ತೀನಿ ರೀ, ನಿಮಗೆ ಹುಟ್ಟಿನ್ರಿ ಬಿಡ್ರಿ ಅಂತ ಚಾಲು ಮಾಡ್ದವ. ನೀವೇನು ಹೇಳ್ತಿರೋದು ಕೇಳ್ತೀನಿ, ನಿಮ್ಮ ಪರವಾಗಿ ನಿಂದ್ರ. ಜೈಲಿನಲ್ಲಿ ಹೋಗೋದಕ್ಕಿಂತ ಮುಂಚೆ ಸಾವರ್ಕರ್ ಆತ ಹೋರಾಟಗಾರ ಆಗಿದ್ದು ಸತ್ಯ, ಆತ ಭಾರತದ ಪರ ನಿಂತಿದ್ದು ಸತ್ಯ. ಲಂಡನ್ನಲ್ಲಿರುವಾಗ ಅಭಿನವ್ ಭಾರತ್ ಅನ್ನುವಂಥ ಸಂಸ್ಥೆಯನ್ನು ಕಟ್ಟಿ ನೋಡ್ರಿ, ಇದೇ ಅಭಿನವ್ ಭಾರತಿನ ಸಂಸ್ಥೆ ಇವತ್ತು ದೇಶದಲ್ಲಿ ಮಾಡ್ತಿರುವಂಥ ಅವಾಂತರಗಳನ್ನು ಗಮನಿಸ್ತಾ ಇದ್ದೇವೆ ನಾವು. ಅಭಿನವ್ ಭಾರತ ಸಂಸ್ಥೆಯೊಂದಿಗೆ ನೀವು MM ಕಲಬುರ್ಗಿ ಅವರು ಹೊಡೆದಿರ್ತಕ್ಕಂಥ ಸನಾತನ ಸಂಸ್ಥೆಯ ನಂಟಿರುವುದನ್ನು ಕೂಡ ನಮ್ಗೆ ಗಮನಿಸಲಿಕ್ಕೆ ಸಾಧ್ಯ ಆಗಬೇಕು. ಸೊ ಅವ ಹೇಳಿರ್ತಕ್ಕಂಥ ಮೂರನೇ ಸುಳ್ಳಂದ್ರೆ ಟ್ಯಾಕ್ಟಿಸ್ ಸಲುವಾಗಿ ನಾನು ಯಾಕೆ ಅವನ ನನ್ನ ಜೀವಮಾನದ ಅವಧಿ ಅಂತಕೊಂಡು ನನ್ನ ಜೀವಮಾನದ ಶಿಕ್ಷೆ ಅಂಥೇಳಿ ಅವನ ಆತ್ಮಚರಿತ್ರೆ ಪುಸ್ತಕ ನೀವು ಓದಿದ್ರೆ ಏನು ಇವು ಎಷ್ಟು ವೈಭವೀಕರಿಸ್ಕೋತಾನೆ ಆತ ತನ್ನ ದುಃಖ ಮತ್ತು ಸಂಕಟವನ್ನು. ಎರಡು ಸಮಾನವಾದಂಥ ಅಂಶಗಳನ್ನು ನಾನು ನೋಡೀನಿ. ಒಂದು ಭೈರಪ್ಪನ ಜೀವನ ಚರಿತ್ರೆ ಭಿತ್ತಿ, ಅದನ್ನು ನೀವು ಯಾರೇ ಓದಿರ್ಬೇಕು. ಆ ಭೈರಪ್ಪ ತಾವು 4 ದಿನ ಉಪವಾಸ ಬಿದ್ದಿದ್ದು ಈಟು ವರ್ಣನೆ ಮಾಡ್ಕೋತಾನೆ, ಈಟು ವರ್ಣನೆ ಮಾಡ್ಕೋತಾನೆ, ಓದೋರ್ ಕಣ್ಣಾಗ ನೀರು ಬರಬೇಕು. ಆದ್ರೆ ಅವನಿಗೆ ಗೊತ್ತಿಲ್ಲ, ಅಸಂಖ್ಯಾತ ಜನ ದಲಿತ ಜನ ಅನ್ನ ಇರಲಾರ್ದೆ ಸತ್ತಿದವನಿಗೆ ಗೊತ್ತಿಲ್ಲ, ವಾರದ ಮನೆ ಉಂಡು ತನ್ನ ಹಸಿವನ್ನು ವೈಭವೀಕರಿಸ್ಕೊಳ್ತಾನೆ. ಹಾಗೆ ಈತ ಒಂದು ಸಲ ಒಂದು ಎರಡು ಸರ್ತಿ ಗಾಣದಾಗ ಎಣ್ಣೆ ತೆಗ್ದಾನೋ ಇಲ್ಲೋ ಅಷ್ಟೆಲ್ಲ ವೈಭವೀಕರಿಸ್ಕೊಳ್ತಾನೆ ತನ್ನ ಜೀವಮಾನದ ಶಿಕ್ಷಣ ಪುಸ್ತಕದಲ್ಲಿ. ನಾಲ್ಕನೇ ಸುಳ್ಳ, ಸಾವರ್ಕರ್ ಅವರು ಗಾಂಧೀಜಿ ಹತ್ಯೆಯಲ್ಲಿ ಭಾಗವಹಿಸಿರಲಿಲ್ಲ, ಪಾತ್ರ ಇಲ್ಲ ಅನ್ನುವಂಥ ಸುಳ್ಳು. ಅದಂತೂ ಎಂಥ ಹಸಿ ಹಸಿ ಸುಳ್ಳು ಅನ್ನೋದನ್ನು ಅನೇಕ ಡಾಕ್ಯುಮೆಂಟ್ಸ್ ಮೂಲಕ ಆಧಾರ ಸಹಿತವಾಗಿ ಇಲ್ಲಿ ನಿಮ್ಮ ಎದುರು ತೆರೆದಿಡ್ತಾರೆ ಅವರು. ಐದನೇ ಸುಳ್ಳ ಅವ ಹೇಳಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಐದನೇ ಸುಳ್ಳ ಅವ ಹೇಳಿದ್ದು ಅಂತಂದರೆ, ಸಾವರ್ಕರ್ ಮುಸ್ಲಿಂ ಲೀಗನ ವಿರೋಧಿಯಾಗಿದ್ದ, ಮುಸ್ಲಿಂ ಲೀಗನ್ನು ಹಿಮ್ಮೆಟ್ಟಿಸುವುದಕ್ಕಾಗಿ ಭಾಳ ಕೆಲಸ ಮಾಡ್ದ ಅವ ಅಂತ ಹೇಳಿರ್ತಕ್ಕಂಥದ್ದು. ಇದು ಆರನೇ ಸುಳ್ಳು ಏನು ಅಂತ ಕೇಳಿದರೆ, ಸಾವರ್ಕರ್ದು ಅಸ್ಪೃಶ್ಯತೆಯ ನಿವಾರಣೆಗಾಗಿ ಸಾವರ್ಕರ್ ಅವರು ಭಾಳ ದೊಡ್ಡ ಕೆಲಸ ಮಾಡಿದರು ಅಂತೇಳಿ. ಅಸ್ಪೃಶ್ಯತೆ ನಿವಾರಣೆಗೆ ಚಾತುರ್ವರ್ಣ ವ್ಯವಸ್ಥೆಯನ್ನು ಒಪ್ಪುವಂಥ ಯಾವುದೇ ವ್ಯಕ್ತಿ ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಸಾವರ್ಕರ್ ತನ್ನ ಅನೇಕ 1857ರ ಕ್ರಾಂತಿಯ ಪುಸ್ತಕದಲ್ಲಿಯೂ ಕೂಡ, ತನ್ನ ಹಿಂದುತ್ವ ಅನ್ನುವಂಥ ಪುಸ್ತಕದಲ್ಲಿ ಕೂಡ ಚಾತುರ್ವರ್ಣ ವ್ಯವಸ್ಥೆಯನ್ನು ಸಮರ್ಥಿಸಿದ್ದಾರೆ, ಚಾತುರ್ವರ್ಣ ವ್ಯವಸ್ಥೆಯನ್ನು ಎತ್ತಿಹಿಡಿದಿದ್ದಾರೆ, ಚಾಣಕ್ಯ ನೀತಿಯನ್ನು ಎತ್ತಿಹಿಡಿತಾರೆ, ಸನಾತನ ಪರಂಪರೆ ಅಂತ ಹೇಳ್ತಕ್ಕಂಥ ವೇದ ಶಾಸ್ತ್ರ ಆಗಮಗಳನ್ನು ಎತ್ತಿಹಿಡಿತಾರೆ. ಆದರೆ ಸಾವರ್ಕರ್ ಅಂತ ಪ್ರವೃತ್ತಿಗಳು ಬರುವುದಕ್ಕಿಂತ ಮುಂಚೆ ಈ ದೇಶದಲ್ಲಿ ವೈದಿಕ ಸಾಹಿತ್ಯದ ಪೊಳ್ಳುತನವನ್ನು ಹೊರಹಾಕಿರ್ತಕ್ಕಂಥ ಅನೇಕ ಅಂಶಗಳನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗಬೇಕು. ವಚನಕಾರರಂತೂ ಯಗ್ಗ ಮುಗ್ಗ ಜಗ್ಗಾಡಿಬಿಟ್ಟಿದ್ದಾರೆ ಈ ವೇದಶಾಸ್ತ್ರ ಪುರಾಣಗಳನ್ನು ಕುರಿತಂತೆ ಅಂತಕೊಂಡು. ಪುರಾಣ ಎಂಬುದು ಪುಂಡ್ರ ಗೋಷ್ಠಿ, ಶಾಸ್ತ್ರ ಎಂಬುದು ಸುಳ್ಳರ ಸಂತೆ, ತರ್ಕವೆಂಬುದು ತಗರ ಹೋರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದಗ ನಾವು. ಪುರಾಣ ಶಾಸ್ತ್ರಗಳೆಲ್ಲ ಪಟ್ಟಣದ ನುಚ್ಚು ತೌಡಿಂಭೋ ಅಂತ ಹೇಳಿರ್ತಕ್ಕ ಈ ಪುರಾಣಗಳನ್ನೆಲ್ಲ ಒಯ್ದು ಬೆಂಕಿಯಾಗ ಹಾಕಿ ಸುಡ್ರಿ ಅಂತ ಹೇಳಿರ್ತಕ್ಕಂಥ ನೂರಾರು ವಚನಗಳನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆತ ಹೇಳಿರ್ತಕ್ಕಂಥ ಇನ್ನೊಂದು ಹಸಿ ಹಸಿ ಸತ್ಯ ಅಂತ ಕೇಳಿದ್ರೆ, ಸಾವರ್ಕರ್ ಅವರು ಹೇಳಿರ್ತಕ್ಕಂಥ ಹಿಂದುತ್ವ ಭಾಳ ವೈಜ್ಞಾನಿಕವಾದದ್ದಾಗಿದೆ, ಭಾರತಕ್ಕೆ ಸೂಕ್ತವಾದದ್ದಾಗಿದೆ, ಅದು ಪೂರ್ತಿ ವೈಜ್ಞಾನಿಕ ಅಂಶಗಳಿಂದ ಕೂಡಿದೆ. ವಿಜ್ಞಾನಕ್ಕೆ ಸಂಘ ಪರಿವಾರಗಳಿಗೆ ಸಂಬಂಧನೇ ಇಲ್ಲ. ವಿಜ್ಞಾನಕ್ಕೆ ಸಂಘ ಪರಿವಾರಗಳಿಗೆ ಸಂಬಂಧ ಇಲ್ಲ. ಅವ್ರು ಏನಾರೇ ವಿರೋಧಿಸ್ತಾರಂದರೆ ವಿಜ್ಞಾನವನ್ನು ವಿರೋಧಿಸ್ತಾರೆ. ಯಾಕಂದ್ರೆ ಅವರಿಗೆ ಸಮಸ್ಯೆ ಇರೋದೇ ವಿಜ್ಞಾನ. ಕುಂತು ತಿನ್ನುವವರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ವಿಜ್ಞಾನ. ವಿಜ್ಞಾನ ಅಂದರೆ ಸಾಮಾಜಿಕ ವಿಜ್ಞಾನ, ಕೇವಲ ಪರಿಸರ ವಿಜ್ಞಾನ ಅಷ್ಟೇ ವಿಜ್ಞಾನ ಅಲ್ಲ, ಒಂದು ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನವನ್ನು ಕುರಿತಂತೆ ಅವರಿಗಿರ್ತಕ್ಕಂಥ ಭಯ ಏನು ಅಂದರೆ, ಇಲ್ಲಿರ್ತಕ್ಕಂಥ ತಾರತಮ್ಯ, ಶೋಷಣೆ, ಊಚ ನೀಚ, ದೊಡ್ಡವರು ಸಣ್ಣವರು, ಇದೆಲ್ಲವೂ ಕೂಡ ದೇವನಿರ್ಮಿತ ಅಂತ ನಿರೂಪಿಸೋದೇ ಅವ್ರ ಕೆಲಸ. ಇದೆಲ್ಲವೂ ಕೂಡ ದೇವರ ನಿರ್ಮಿತ. ಶ್ರೀಕೃಷ್ಣ ಹೇಳ್ಬಿಟ್ಟನಲ್ಲ, ಚಾತುರ್ವರ್ಣಮಯ ಸೃಷ್ಟಂ ಗುಣಕರ್ಮ ವಿಭಾಗಶಂ, ಮಹಾಭಾರತ ಇದರೊಳಗೆ ಹೇಳ್ಬಿಟ್ಟಿದ್ದಾನೆ ಭಗವದ್ಗೀತೆಯಲ್ಲಿ, ಚಾತುರ್ವರ್ಣಗಳನ್ನು ನಾನೇ ಸೃಷ್ಟಿಸಿದ್ದೇನೆ ಗುಣಕರ್ಮದ ವಿಭಾಗದಿಂದ ಅಂತೇಳಿ, ಅವರವರ ಗುಣಗಳ ಮೇಲಿಂದ ಅಂತ, ಅವರವ್ರ ಗುಣಗಳ ಮೇಲಿಂದ ಅಂತ ಹೇಳ್ತಾರೆ ಅವರು ಅಂತಾದರೆ, ಹಾಗಾದರೆ ಯಾರಿಗೆ ಸಂಸ್ಕೃತ ಮಂತ್ರ ಪಿಂತ್ರ ಹೇಳಕ್ಕೆ ಬರ್ತದ? ನಮಗೆಲ್ಲರಿಗೆ ಗುಡಿಯಾಗ ಪೂಜೆ ಮಾಡ್ಲಿಕ್ಕೆ ಬಿಡಬೇಕಲ್ಲ. ನಾನ್ ಬ್ರಾಹ್ಮಣ ಒಬ್ಬರಾದ್ರೂ ಯಾವ್ದಾರ ದೇವಸ್ಥಾನದಾಗ ಪೂಜಾರಿಗಳಿದ್ದೀವ್ಯಾ ನಾವು? ನಮ್ಮ ದೇವಸ್ಥಾನಗಳ್ದಾಗ ಮಾರಮ್ಮ, ಕೆಂಚಮ್ಮ, ಪೋಚಮ್ಮ, ಲಕ್ಷ್ಮಮ್ಮ ಇವ್ರ ಗುಡಿಯಾಗ ನಮ್ಮ ಅವು ದೇವ್ರುಗಳ್ನು ನಮ್ಮವೇ, ಪೂಜೆ ಮಾಡೋರು ನಾವೇ, ಆ ಪ್ರಶ್ನೆ ಬೇರೆ. ಮತ್ತು ನಮ್ಮ ದೇವ್ರುಗಳು ಫೇಮಸ್ ಆದವು, ನಮ್ಮ ದೇವ್ರುಗಳ ಗುಡಿಗೂ ಭಾಳ ಮಂದಿ ಬರ್ಲಿಕ್ಕತ್ರು ಅಂದ್ರೆ ಹೈಜಾಕ್ ಮಾಡಿಬಿಡ್ತಾರೆ, ಮಾರ್ಕೆಟಿಂಗ್ ಮಾಡಿಬಿಡ್ತಾರೆ. ದೇವರನ್ನು ಮಾರ್ಕೆಟಿಂಗ್ ಮಾಡೋದು ಯಾರ್ಲಿಂದರೆ ಕಲಿಬೇಕು ಅಂದ್ರೆ ಬ್ರಾಹ್ಮಣರಲ್ಲಿಂದ ಕಲಿಬೇಕು ನೀವು, ದೇವರನ್ನು ಮಾರ್ಕೆಟ್ ಮಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಇಂಥ 7 ಸುಳ್ಳುಗಳನ್ನು ಇವತ್ತು ಯಾಕೆ ಬಿತ್ತಿ ಬೆಳೆಯಲಾಗ್ತಾ ಇದೆ, ಅದರ ಕಾರಣ ಮತ್ತು ಉದ್ದೇಶವೇನು? ಮುಸ್ಲಿಂ ಲೀಗಿನ ವಿರುದ್ಧ ಯಾವತ್ತೂ ಇರಲಿಲ್ಲ. ಬಂಗಾಳದಲ್ಲಿ ಮುಸ್ಲಿಂ ಲೀಗಿನ ಜೊತೆಗೆ ಸೇರಿ ಸರ್ಕಾರ ರಚಿಸಿರ್ತಕ್ಕಂಥ ಠೋಸ್ ಸಬೂತುಗಳವ ನಂಬಲ್ಲಿ, ಹೌದಲ್ಲ? ಹೂಬಾ ಹೂಬ್ ಆಕಾರಗಳವ, ಹೂಬಾ ಹೂಬ್ ಆಧಾರಗಳಿವೆ. ಇಷ್ಟೆಲ್ಲ ಇದ್ದರೂ ಕೂಡ ನಿರ್ಲಜ್ಜತನದಿಂದ ಇವತ್ತು ಸುಳ್ಳನ್ನು ಜಗತ್ತಿನ ತುಂಬ ಸುತ್ತ ಇರುವಾಗ, ಮತ್ತು ಸೂಲಿಬೆಲೆಯಂಥ ಜನ ಅವನು ಜೈಲಿನಿಂದ ದಿನಾಲೂ ಪಕ್ಷಿಯ ಮೇಲೆ ಕುಂತು ಭಾರತಕ್ಕೆ ಬರ್ತಿದ್ದ, ನೀವೆಲ್ಲರೂ ನೋಡಿರೋದನ್ನಂತೆ. ಇಂಥ ಹೌದಲ್ಲ, ಇವತ್ತು ಜೋಕರ್ಗಳೇ ಹೀರೋಗಳಾಗುತ್ತಿರುವಂಥ ಸಂದರ್ಭದಲ್ಲಿ ದಿನಾನು ಪಕ್ಷಿ ಮೇಲೆ ಕುಂತು ಬರ್ತಿದ್ದ ಅಂತ ಹೇಳಿ ಚಪ್ಪಾಳೆ ಗಿಟ್ಟಿಸ್ಕೊಳ್ಳುವ ಸಂದರ್ಭದಲ್ಲಿ ಕೊನೆಗೆ ಒಂದು ಮಾತನ್ನು ಹೇಳಿಬಿಡ್ತೀನಿ ಸ್ನೇಹಿತರೆ, ಹರಿಯದವರ ನಡುವೆ, ತರುಣರ ನಡುವೆ ಹೋಗಿ ಈ ಸತ್ಯಗಳನ್ನು ನಮ್ಗೆ ಹೇಳಬೇಕಾಗಿದೆ. ಈ ಪುಸ್ತಕವನ್ನು ಮನೆ ಮನೆಗೆ ಮುಟ್ಟಿಸ್ಬೇಕಾಗಿದೆ, ಓದಿಸ್ಬೇಕಾಗಿದೆ. ಭಾಳ ಮುಖ್ಯವಾಗಿರ್ತಕ್ಕಂಥ ಪುಸ್ತಕ.
ದೇಶವೇ ಜೈಲಾಗಿರುವಂಥ ಈ ಸಂದರ್ಭದಲ್ಲಿ, ಮನಸ್ಸುಗಳೆಲ್ಲ ಕಸದ ತೊಟ್ಟಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮನುಷ್ಯರಾಗಿ ಉಳಿಬೇಕಾದದ್ದು, ಮನುಷ್ಯರ ಭಾರತ ರಕ್ಷಿಸಬೇಕಾದಂಥ ದೊಡ್ಡ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಅದನ್ನು ನಾವೆಲ್ಲರೂ ಕಟಿಬದ್ಧರಾಗಿ, ಹೌದಲ್ಲ, ಒಂದಿಲ್ಲ ಒಂದಿನ ಸಾಯೋರಿದ್ದೆವು, ಒಂದಿಲ್ಲ ಒಂದಿನ ये जान भी एक दिन जानी, ये दुनिया आखिर फानी है, ये जान भी एक दिन जानी है, उठ बांध कमर क्या करना है, फिर देख खुदा क्या करता है, बस।